ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿಂದು ಸ್ವೀಪ್ ಸಮಿತಿ ಹಾಗೂ ದಿವ್ಯಾಂಗರ ಸಂಘಟನೆಗಳ ವತಿಯಿಂದ ಮತದಾನ ಜಾಗೃತಿಗಾಗಿ ಬೈಕ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಮತದಾನ ಹಕ್ಕುಗಳ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ನಡೆಸಿ ಮತದಾನದ ಮಹತ್ವ ಸಾರುವ ಘೋಷಣೆಗಳನ್ನು ಕೂಗುವ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಏಕೆಂದರೆ ಜಾತಿ ಭೇದ ಭಾವ
ಬಳಿಕ ದೂರದರ್ಶನದೊಂದಿಗೆ ಜ್ಯೋತಿ, ಜಿಲ್ಲಾಡಳಿತ ತಮ್ಮನ್ನು ಮತದಾರರ ಜಾಗೃತಿಗಾಗಿ ಐಕಾನ್ ಆಗಿ ಆಯ್ಕೆ ಮಾಡಿದೆ. ಜಿಲ್ಲೆಯಾದ್ಯಂತ ಸಂಚಾರ ಮಾಡಿ ಸಾರ್ವಜನಿಕರಿಗೆ ಮತದಾನದ ಮಹತ್ವವನ್ನು ತಿಳಿಸಿಕೊಡಲಾಗುತ್ತಿದೆ ಎಂದರು.
ಒಳಗಾಗದೆ ನೈತಿಕವಾಗಿ ಮತದಾನ ಮಾಡಿ ಮತ್ತು ಇತರರಿಗೂ ಸಹ ನೈತಿಕ ಮತದಾನ ಮಾಡುವಂತೆ ತಿಳಿಸೋಣ. ನಾವು ಶಿವಮೊಗ್ಗ ಜಿಲ್ಲೆಯವರು 100ಕ್ಕೆ 100ರಷ್ಟು ಮತದಾನ ಮಾಡೋಣ ಮತ್ತು ಬೇರೆಯವರಿಗೂ ಸಹ ಪ್ರೇರಣೆಯಾಗೋಣ.
ಅಂಥವ್ರು ಮತದಾನ ಮಾಡ್ತಾ ಇದ್ದಾರೆ ಅಂದಾಗ ನಾವು
ಸಾಗರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸುನೀತಾ, ಪ್ರಜಾಪ್ರಭುತ್ವದಲ್ಲಿ ಒಂದೊಂದು ಮತವೂ ಉತ್ತಮ ಸಮಾಜಕ್ಕೆ ಶಕ್ತಿ ಒದಗಿಸಲಿದೆ. ಮತದಾನದ ಕರ್ತವ್ಯವನ್ನು ನಿರ್ಲಕ್ಷಿಸಬಾರದು ಎಂದರು.
ಪ್ರತಿದಿನ ವಿವಿಧ ರೀತಿಯ ಸ್ವೀಪ್ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀವಿ ಹಾಗೂ ವೈವಿಧ್ಯಮಯ ಸ್ವೀಪ್ ಚಟುವಟಿಕೆಗಳನ್ನ ಮಾಡ್ತಾ 100% ಮತದಾನ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ಒಂದು ಟಾರ್ಗೆಟನ್ನು ಖಂಡಿತವಾಗ್ಲೂ ಅಚೀವ್ ಮಾಡ್ತೀವಿ ಅನ್ನೋ ಮಾಡಿ ಯಶಸ್ವಿ ಆಗ್ತೀವಿ ಅಂತ ನಾನು ಇಂದು ಹೇಳಕ್ ಬಯಸ್ತೀನಿ.